ಹುಲಿ ಚುನಪ್ಪ ಪೂಜಾರಿ ಯಾವ ಮಕ್ಕಳಿಗೆ ಅಂಜಂಗಿಲ್ಲ. ಯಾಕೆ ಹೇಳಕತ್ತೀನಿ ಅಂದ್ರೆ ಇನ್ನು ಸಾಯಂಕಾಲ ಹೋರಾಟ ಬ್ಯಾರೆ ಹೋಗ್ತೈತೆ, ಅದಕ್ಕೆ ಮಾತಾಡಕತ್ತೀನ. ಎನಕ ಐದು ಗಂಟೆ ಆರು ಗಂಟೆ ಮಟ್ಟ ಬಹಳ ಶಾಂತ. ಅಧಿಕಾರಿಗಳ ಲಕ್ಷ ಕೊಡ್ಕೋರಿ ಈ ಕಡೆ. ನಾವ್ ವಿನಂತಿ ಮಾಡಂಗಿಲ್ಲ. ನಾ ಇಟ್ಟು ವರ್ಷ ಹೋರಾಟ ಮಾಡಿ ರೈತ ಸಂಘದಿಂದ ಯಾವ ಸ್ಟೇಷನ್ ಅರ್ಜಿ ಕೊಟ್ಟಿಲ್ಲ. ನಾ ಹೋರಾಟ ಮಾಡ್ತೀವಂತ ಯಾವ ಸ್ಟೇಷನ್ ಅರ್ಜಿ ಕೊಟ್ಟಿಲ್ಲ. ಪರ್ಮಿಷನ್ ತಗೊಳಂಗಿಲ್ಲ. ನಂಜುಂಡ ಸ್ವಾಮಿ ಅವ್ರು ಹೇಳ್ಯಾರ, ನಾವು ಮಾಡಿದ್ದ ಕಾನೂನು ಆಗ್ಬೇಕು, ನಾವ್ ಯಾವ್ದು ಮುರಿತೀವಿ ಅದನ್ನ ಹಿಂದ್ ತಕ್ಕೋಬೇಕು. ಹಿಂಗ್ ಹೇಳ್ಯಾರ ನಂಜುಂಡ ಸ್ವಾಮಿ ಅವರ. ಜರ ಕಿಚ್ಚತ್ಲಿ ಒಳಗ ಹೇಳೋದು ಅರ್ಥ ಆಕತಿಲ್ಲ. ಆ ಹಾರುಗೇರಿ ಬಂದೈತ್, ಕಾಗವಾಡ ಬಂದೈತ್, ಚಿಕ್ಕಲ್ಕಿ ಕ್ರಾಸ್ ಬಂದೈತ್, ನಿಪ್ಪಾಣಿ ಬಂದೈತ್, ಚಿಕ್ಕೋಡಿ ಬಂದೈತ್, ಸದಲ್ಗ ಬಂದೈತ್, ಕಿತ್ತೂರು ಬಂದಾಗೈತ್. ಹೆಸರು ಹೇಳಕತ್ರ ಟೈಮ್ ಸಾಲುವುದಿಲ್ಲ. ಘೋಷಣೆ ಇನ್ನ ಕೊಟ್ಟಿಲ್ಲ, ಹಿಂಗೈತ್. ಕರೆ ಕೊಟ್ರ ನಮ್ಮ ಅಧ್ಯಕ್ಷ ಹಲಿಗೆ ಹೇಳ್ಯಾರ, ನಾವ್ ಹಂಗ ಮಾಡಂಗಿಲ್ಲ. ಯಾವನ ಮನೆ ಮುಂದೆ ಹಲಿಗೆ ಬಾರ್ಸೋದಿಲ್ಲ, ಅವನದೊಂದು ಥರ್ಮಾಕೋಲ್ದೊಳಗ ಮೂರ್ತಿ ಮಾಡಿ ಹೆಣಕ್ಕ ಬೆಂಕಿ ಹಚ್ಚಿ ಪುಣ್ಯತಿಥಿ ಮಾಡ್ತೀವಿ ಅವನ ಮನೆ ಮುಂದ. ನಾವು ಕೇಳಾಕತ್ತದ ಬಿಲ್ಲ, ನಾವು ಕೇಳಾಕತ್ತದ ನಮ್ಮ ಕಬ್ಬಿಗೆ ಬಿಲ್ಲು. ಮಹಾರಾಷ್ಟ್ರದೊಳಗೆ ಏನು ಕೊಡಾಕತ್ತಾರ ಅದರ ಮಾದರಿ ಒಳಗೆ ಕೇಳಾಕತ್ತೀವಿ ನಾವ. ನೀ ಏನ್ ಹೆಚ್ಚು ಕೊಡಬೇಡ, ನಿನಗ್ ಕೊಡಂಗಾದ್ರ ಬಂದು ಘೋಷಣೆ ಮಾಡ. ಜಿಲ್ಲಾಧಿಕಾರಿಗಳು ಏನ್ ಹೇಳ್ತಾರ ಅದಕ್ಕೆ ಫ್ಯಾಕ್ಟ್ರಿ ಅವರೆಲ್ಲ ಒಪ್ಕೊಳ್ರಿ. ಯೋಗ್ಯ ಬೆಲೆ ಕೊಡ್ತಕ್ಕಂತ ತಾಕತ್. ಇನ್ ಎರಡು ಮಾತು ಹೇಳ್ತೀನಿ ನಾನು, ಬರೀ ಎಲ್ಲಾರನ್ನು ಬೇದೀನಿ, ಇನ್ ಎರಡು ಶಾಂತ ಹೇಳ್ತೀನಿ ಕೇಳಿ. ಬಸವಣ್ಣ ಹೆಸರು ಯಾಕೆ ನೆನಪು ಮಾಡ್ಕೊಂತೀವಪ್ಪ ನಾವೆಲ್ಲ? ಬಸವ ಕಲ್ಯಾಣದೊಳಗ ನೀವು ನೋಡಿಲ್ಲ, ನಾನು ನೋಡಿಲ್ಲ. ಹನ್ನೆರಡನೇ ಶತಮಾನದೊಳಗಿದ್ರು ಅವ್ರು ಪುಣ್ಯಾತ್ಮರು, ಹೌದಾ? ಕಲ್ಯಾಣದೊಳಗ ಒಬ್ಬ ಕೆಳಜಾತಿ ವ್ಯಕ್ತಿ ಹೊಡೆದಿದ್ರು, ರಕ್ತ ಸಿಕ್ತಾಗಿತ್ತು, ನೆಲದ ಮ್ಯಾಗ ಬಿದ್ದಿದ್ದ. ಯಾರೋ ಹೋಗಿ ಮುಟ್ಟಿದ, ಮುಟ್ಟಿದವ ಗೊತ್ತಿಲ್ಲ ಯಾರಂತೇಳಿ. ಬಿದ್ದಂತ ಅರೇ ಪ್ರಜ್ಞಾವಸ್ಥೆಯೊಳಗಿದ್ದ. ಅವನು ಬಾಯಾಗ ಬರ್ತಿತ್ತು ಬಸವ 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 ಬಸವಣ್ಣ ಅಂತ ಅವನು ಬಾಯಾಗ ಬರ್ತಿತ್ತು. ಅವಾಗ ಮುಟ್ಟಿದ ಒಂದ, ನಾನಾ ಬಸವಣ್ಣ ಅಂತ ನಿನಗೆ ಹೆಂಗ್ ಗೊತ್ತಾಯ್ತು ಅಂದಾಗ, ಕಲ್ಯಾಣದೊಳಗೆ ಬಿದ್ದಂತವ್ರನ್ನ ಎತ್ತವ ಬಸವಣ್ಣ ಬಿಟ್ಟು ಮತ್ತಾರು ಬರಕ್ ಸಾಧ್ಯ ಐತಿ, ಅದಕ್ಕೆ ಬಸವಣ್ಣ ಅಂದೀನಿ ಅಂತ. ಇದನ್ನ ಮಾತು ನೆನಪಿಟ್ಟುವರೆ ಲಾಸ್ಟ್ ಕೂತ್ರ ಐತಿ. ಒಂದೇದು ಬಸವಣ್ಣ, ಇನ್ನೊಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ಕೋರ್ಟ್ನೊಳಗೆ ವಾದ ಮಾಡ್ತಾ ಇದ್ರು. ಮಧ್ಯಾಹ್ನ ಒಂದು ಗಂಟೆ ಸಮಯಕ್ಕೆ ಒಂದು ಚೀಟಿ ಬರ್ತದೆ ಹಿಂಗ, ಅದನ್ನು ಓದ್ತಾರ, ಮತ್ತ ಜೇಬಿನೊಳಗೆ ಕಿಸೆಯೊಳಗೆ ಇಟ್ಕೊಂಡು ವಾದ ಮಾಡ್ತಾರ. ಬ್ರಿಟಿಷ್ ನ್ಯಾಯವಾದಿ, ಸರ್ ಒಂದ್ ಚೀಟಿ ಬಂತಲ್ಲ, ಏನು ಬಂತು ಅಂತ ಕೇಳಿದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ, ಸರ್ ನನ್ನ ಹೆಂಡತಿ ಸತ್ತು ಹೋಗ್ಯಾಳ, ಚೀಟಿ ಬಂದಿತ್ತು ನೋಡದೆ ಮತ್ತೆ ಕಿಸೆ ಹಾಕೊಂಡು ವಾದ ಮಾಡಿದೆ ಸರ್ ಅಂತ ಹೇಳಿದ್ರು.
ಅವಾಗ ಬ್ರಿಟಿಷ್ ನ್ಯಾಯವಾದಿ ಹೇಳ್ತಾನ, ನನ್ನ ಹೆಂಡತಿ ಸತ್ತ ಸುದ್ದಿ ಚೀಟಿ ಒಳಗೆ ಬಂದಿದ್ರ ನಾನು ಕೋರ್ಟ್ ಬಿಟ್ಟು ಮನೆಗೆ ಹೋಗ್ತಾ ಇದ್ದೆ, ಮತ್ ನೀವ್ಯಾಕೆ ಹೋಗ್ಲಿಲ್ಲ ಅಂತಂದಾಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳ್ತಾರೆ, ನನ್ನ ಹೆಂಡತಿ ಸತ್ತು ಹೋಗ್ಯಾಳ, ನಾ ಮನೆಗೆ ಹೋದ್ರೆ ವಾಪಸ್ ಬರಂಗಿಲ್ಲ. ಆದ್ರ ನಲವತ್ತೇಳು ಜನ ಸ್ವತಂತ್ರ ಹೋರಾಟ ಒಳಗ ಗಟ್ಟಿಯಾಗಿ ಕೆಚ್ಚದೆಯಿಂದ ಹೋರಾಟ ಮಾಡಿ ಸ್ವಾತಂತ್ರ್ಯ ಕೊಡ್ಸ್ಯಾರ, ಅವ್ರ ಕಟಕಟಿ ಒಳಗೆ ನಿಂತಾರ. ನಾವು ವಾದ ಮಾಡದಿದ್ರೆ ಗಲ್ಲಿಗೆ ಏರಿಸ್ತಾರ, ಅದನ್ನ ಬಿಡಿಸಬೇಕಾಗ್ಯದ, ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀನಿ, ವಾದ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಇಬ್ಬರಾದ್ರಲ್ಲ ಬಸವಣ್ಣ, ಅಂಬೇಡ್ಕರ್, ಇನ್ನೊಬ್ರು ಬುದ್ಧ. ಒಮ್ಮೆ ಹಿಂಗೆಲ್ಲಾ ಕುರ್ಚಿ ಹಾಕಿದಾಗ ಬುದ್ಧ ಕೆಳಕ್ ಕುಂತಿದ್ದಂತ. ಬುದ್ಧಿ ನೀವೇ ಕೆಳಕ್ ಕುಂತೀರಿ ಅಂದ್ರೆ ಕುರ್ಚಿ ಮ್ಯಾಗ ಕುಂತವ್ರು ಬೀಳ್ಬಹುದ್ರಿ, ಕೆಳಕ್ ಕುಂತವ್ ಬೀಳಂಗಿಲ್ಲ ಅಂತ ಬುದ್ಧ ಹೇಳಿದ್ರು. ಮೂರು ಮಂದಿ ಗೊತ್ತಾತಲ್ಲ, ಇನ್ ಹೇಳ್ತೀನಿ ಕೇಳು. ಬುದ್ಧ, ಬಸವ, ಅಂಬೇಡ್ಕರ್ ಇವರು ಮೂರು ಮಂದಿ ಹೆಸರು ಹೇಳ್ತಿರಲ್ಲ, ಏನ್ ಮ್ಯಾಗ ಹೇಳ್ಬೇಡ್ರಿಪ್ಪ ನೀವು. ಯಾಕಂದ್ರೆ ಈ ಮೂರು ಮಂದಿ ಹೆಸರು ಹೇಳ್ತಕ್ಕಂತ ಯೋಗ್ಯತೆ ಬೆಳಗಾವಿ ಜಿಲ್ಲಾ ರಾಜಕಾರಣಿಗಳಿಗಿಲ್ಲ. ಬಸವಣ್ಣ ಅಂತರ್ಜಾತಿ ಮದುವೆ ಮಾಡಿದ, ಬಿದ್ದಂತವ್ರನ್ನ ಎತ್ತಿ ಹಿಡ್ದ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಿದ್ದಂತವ್ರನ್ನ ಎತ್ತಿ ಹಿಡಿದ್ರು, ನ್ಯಾಯ ಕೊಡಿಸಿದ್ರು, ಕಣ್ಣೀರ್ ಹಾಕ್ಸಿದವ್ರು ವರ್ಷಿದ್ರು. ನಾಲ್ಕು ದಿನ ಆತ್ ಕುಂತೀವಿ, ಅಂಬೇಡ್ಕರ, ಬುದ್ಧ, ಬಸವಣ್ಣ ಹೆಸರು ಹೇಳ್ತೀರಿ, ಇಲ್ಲಿ ಬರಾಕಾಗ್ವತ್ತು. ಇದು ಅಂಬೇಡ್ಕರ್ ವೇದಿಕೆ, ಇದು ಬಸವಣ್ಣನ ವೇದಿಕೆ, ಇದು ಬುದ್ಧನ ವೇದಿಕೆ, ಇದು ನಿಮ್ಮ ಅನ್ನ ಹಾಕಿ ಜೀವಂತ ಇಟ್ಟಿರ್ತಕ್ಕಂಥ ರೈತನ ವೇದಿಕೆ. ಎನ್ನರೇ ತಿಳ್ಕೊ ಈ ವೇದಿಕೆ ಮುಖಾಂತರ ಸಕ್ರಿಯ ಸಚಿವ ಶಿವಾನಂದ ಪಾಟೀಲ್ ಇಲ್ಲಿ ಬಾ, ಇಲ್ಲಂದ್ರ ನಾಳೆ ಕರೆ ಕೊಡ್ತೀವಿ. ಬಿಜಾಪುರ ಜಿಲ್ಲೆಯೊಳಗೆ ಹತ್ತು ಸಾವಿರ ಸಂಘಟನೆ ಕಾರ್ಯಕರ್ತರದಾರ, ಇಲ್ಲಿಂದ ಒಬ್ಬರು ಬರಂಗಿಲ್ಲ. ಹತ್ತು ಸಾವಿರ ನಿನ್ನ ಮನೆ ಮುಂದೆ ಗೇರ ಹಾಕಿ ನೀನು ಹೊರಗೆ ಬರ್ಲಾರ್ದಂಗ ತಡೆಯುವ ತಾಕತ್ ರೈಸನ್ ಚುನಪ್ಪ ಪೂಜಾರಿಗೆ ಐತಿ. ಬ್ಯಾರೆ ರೂಪಕ್ಕೆ ಹೋಗಬಾರ್ದು. ನಾವು ಏನ್ ಬಾಳ ಕೇಳಿಲ್ಲ, ನಾಲ್ಕು ಸಾವಿರ ಕೇಳಿಲ್ಲ, ಐದ್ ಸಾವಿರ ಕೇಳಿಲ್ಲ, ಅಧಿವೇಶನದಾಗ ಬ್ಯಾರೆ ಐತಿ. ಆದ್ರ ನಾವು ಕೇಳಿದ ರೇಟ್ನೊಳಗೆ ಹೊಂದಾಣಿಕೆ ಮಾಡಿ ಮಾತನಾಡ್ಲಿಕ್ ಬಾ. ನೀ ಸಕ್ರಿಯ ಸಚಿವದೇ, ಯಾವ್ದೋ ಬೆಳ ಬೆಳಗಾವಿ ಜಿಲ್ಲಾ ರಾಜಕಾರಣಿ ಚೇಲಾನಿ ಅಲ್ಲ. ಸಿದ್ದರಾಮಯ್ಯನ ಸರ್ಕಾರದಾಗ ನೀ ಸಕ್ರಿಯ ಸಚಿವ, ನಮ್ಮ ಸಚಿವ, ನಮ್ಮ ಕೂಲಿ ಆಳ್ನಿ. ಇಲ್ಲಿ ಬಾ, ಇಲ್ಲಿ ಬಾ. ನಾವು ಟ್ಯಾಕ್ಸ್ ಕೊಟ್ಟ ನಿನ್ನ ಪಗಾರ್, ನಿನ್ನ ಹೆಂಡತಿ ಮಕ್ಕಳಿಗೂ, ನಿನ್ನ ಕಾರ್ ಗಾಡಿಗೆ ಎಣ್ಣಿ ನಾವು ಕೊಟ್ಟವ್ರು, ನಾವು ಮಾಲಕ್, ನಮ್ಮ ಚಾಕ್ರಿ ಆಳ್ನಿ.
ಇಲ್ಲಿ ಬಾ, ನಾ ಬಾಳ್ ಮಾತನಾಡಂಗಿಲ್ಲ, ಇನ್ನು ಬಹಳ ಜನ ಮಹಾತ್ಮರು ಮಾತಾಡೋರು ಅದಾರ. ಅದಕ್ಕೆ ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ, ಇದು ಗಟ್ಟಿ ಐತಲ್ಲ, ಬುಡಕ್ ಬೆಂಕಿ ಹತ್ತದ, ಬುಡಕ್ ಬೆಂಕಿ ಹತ್ತದ. ಒಂದ್ ಮಾತ್ ಕೊನೆಯದಾಗಿ, ಚೌನಪ್ಪನ ನನ್ನ ಟಾರ್ಗೆಟ್ ಅಂತ ಹೇಳಿದ್ನಲ್ಲ, ಆರೋಗ್ಯ ವೇದಿಕೆಯಿಂದ ಹೊರಗೆ ಬರ ಹೇಳಿದ್ರು, ತಮ್ಮ ಟಾರ್ಗೆಟ್ ಮಾಡಿ ಏನ್ ಮಾಡೋದು? ಕೋವಿಡ್ ಒಳಗ ಚೂನಪ್ಪನ ನನ್ನ ಮುಗುಳು ಕುಡಿದ ಎಲ್ಲಾ ಲಿಂಗ ಇಂಚಗೇರಿ ಮಾಡಿದ ಬಹು ಮಾಡಿದ್ರು ಮಾಧವಾನಂದ್ರ ಜೀವಂತ ಇಟ್ಟಾರ. ಕೋವಿಡ್ ಏನು ಆಗ್ಲಾರ್ದ ಅಂದ್ರ ನಿಮಗ ನ್ಯಾಯ ಕೊಡ್ಸಾಕ ಇಟ್ಟ ನಾವು ಜೀವಂತ, ನಿಮಗ ನ್ಯಾಯ ಕೊಡ್ಸೋ ಸಲುವಾಗಿ ಇಟ್ಟಾನ. ಉಸುರು ಇರೋ ಮಟ್ಟ ಅದನ್ನ ಮಾಡ್ತೀವಿ ನಾವ. ಇಲ್ಲಿ ಮುಗಿತಾರ ಮತ್ತ ಅಧಿವೇಶನದಾಗ ಚಲೋನ, ಹತ್ತು ಲಕ್ಷ ಮಂದಿ ತಗೊಂಡ್ ಚಲೋನ. ಮತ್ತ ಇಲ್ಲಿ ಇಟ್ಕೊಂಡೈತಿಲ್ಲ ಅಧಿವೇಶನದಾಗ ಎಂಟನೇ ತಾರೀಕು ಅಧಿವೇಶನ ಚಲೋ, ಹನ್ನೆರಡು ಹದಿಮೂರಕ್ಕೆ ನಮ್ಮ ಅಧ್ಯಕ್ಷ ಘೋಷಣೆ ಮಾಡ್ತೈತಿ. ಮತ್ತಲ್ಲಿ ರೋಡ್ ಮ್ಯಾಗ ಕುಂಡ್ರುದ, ಅರೆಸ್ಟ್ ಮಾಡಿ ಇಂಡಲ್ಗ ಹಾಕಿರಂದ್ರ ನಾ ಪುರಾಣ ಹೇಳುದು, ಹೊರಗೆ ಫ್ರೀ ಊಟ ಇರ್ತೈತಿ, ಊಟ ಮಾಡುದು, ಹೊರಗೆ ಬಿಡಬ್ಯಾಡ್ರಿ. ಮತ್ತೆ ಪೊಲೀಸರಿಗೆ ಹೇಳ್ತೀನಿ, ಹೊರಗೆ ಬಿಟ್ರೆ ಮತ್ತೆ ರೋಡ್ ಮ್ಯಾಗ ಚಲೋನ, ಹೊರಗೆ ಬಿಡಂಗಿಲ್ಲ, ನಮ್ಮನ್ನ ಒಳಗೆ ಇಟ್ಕೊಂಡು ಕೊಂಡಿರ್ಬೇಕು ನೋಡಿ. ಅದಕ್ಕ ಇರ್ಲಿ, ಯಾಕೆ ವಿಷಯ ಹೇಳಿ ಅಂತಂದ್ರ, ಯಾವ ಟಾರ್ಗೆಟ್ ಮಾಡಕ್ ತಮ್ಮ ನಮ್ದೇನ್ ಸೀಮೆ ಜಗಳಿಲ್ಲ, ಬಾ ಪ್ರಭಾವಿ ರಾಜಕಾರಣಿಗಳದಿರಿ. ಇದ್ರ ಜೊತೆ ಇನ್ನೊಂದು ಬಿಲ್ ಘೋಷಣೆ ಆಕೈತಲ್ಲ, ಅದ್ರ ಜೊತೆ ಜಿಲ್ಲಾಧಿಕಾರಿಗೆ ಇನ್ನೊಂದು ಬೇಡಿಕೆ ಐತ್ ನಮ್ಮದು. ಎಲ್ಲರ ಬಿಲ್ ಘೋಷಣೆ ಆದ ನಂತರ ಕಾಟ ಹೊಡೆದ ರೊಕ್ಕ ತಕ್ಕೋಬೇಕಂತ ಫ್ಯಾಕ್ಟ್ರಿ ಮಾಲಕರು ಮಾಡ್ತಾರಲ್ಲ, ಒಂದ ಕಿಲೋ ಕಾಟ ಹೊಡೆದ್ರಂದ್ರ ಮೂರ್ ತಾಸ್ನಾಗ ಡಿ ಸಿ ಎಸ್ ಪಿ ಅವ್ರ ಫ್ಯಾಕ್ಟ್ರಿ ಬಂದ್ ಮಾಡ್ಲಿಕ್ಕಂದ್ರ ಆಯಾ ತಾಲೂಕ್ನ್ಯಾಗ ನಮ್ ರೈತ ಸಂಘದವ್ರ ಫ್ಯಾಕ್ಟ್ರಿ ಕಬ್ಜಾ ತಗೊಳ್ತಾರು. ನಾವ ನೇತೃತ್ವ ತಗೊಂಡ್ ಫ್ಯಾಕ್ಟ್ರಿ ಕಬ್ಜಾ ತಗೊಂಡ್ ಚಾವಿ ಹಾಕಿ ಕಾರ್ಮಿಕನ ಹೊರಗೆ ಹಾಕಿ ಬಿಡ್ತೀವಿ. ಇಲ್ಲಿ ರೊಕ್ಕ ಕೊಟ್ಟಂಗ ಮಾಡಿ ಅಲ್ಲಿ ತೆಗಿತೀವಿ ಅಂದ್ರೆ ಬಿಡಂಗಿಲ್ಲ. ಪೂರಾ ಕಬ್ಬು ಕಳಿಸಿ ರೈತ ಅಕೌಂಟ್ ರೊಕ್ಕ ಬಂದ್ ನಿಮ್ ಮಕ್ಕಳ ಶಿಕ್ಷಣ ಮದುವೆ ಆಗಿ ನಿಮ್ ಎತ್ತಿಗೆ ಹತ್ತೋ ತಕ ನಿಮ್ಮ ಜೊತೆ ಇರ್ತೀವಿ ಅಂತ ಮಾತು ಕೊಟ್ ನನ್ನೆರಡು ಮಾತುಗಳನ್ನು ತಂಪಾದ ಅರ್ಪಣೆ ಮಾಡಿ.
ಧನ್ಯವಾದ ಗುರುಜಿಗೆ. ಈಗ ನಮ್ಮ ಗುಜನಟ್ಟಿ ಗ್ರಾಮದ ರೈತರು ಈ ಕಾರ್ಯಕ್ರಮಕ್ಕೆ ಆರು ಸಾವಿರ ರೂಪಾಯಿ ಒಂದು ಕಟ್ಟ ಅಕ್ಕಿ ಕೊಟ್ಟಾರ. ಜೋರ ಚಪ್ಪಾಳೆ ಮುಖಾಂತರ ಅವರಿಗೆ ಧನ್ಯವಾದಗಳು ಹೇಳೋಣ. ಅದೇ ರೀತಿಯಾಗಿ ಸಿರ್ಸೈಲ್ ಬಾಡಿಗೆ ಉಗಾರ್ಪುರದವರು ಮುನ್ನೂರು ಕೊಟ್ಟರು.